ಏಯ್, ಅವ್ನ ಎಲ್ಲಿಗೆ ಹೇಳ್ಕೊಂಡು ಹೋಗ್ತಿದ್ಯೆ?
ಅವನಿಗೊಂದು ಮದ್ವೆ ಮಾಡ್ಸ್ಕೊಂಡ್ಬರ್ತೀನಿ. ಹ್ಮ್
ಅಲ್ಲ ಕಣೆ, ಅವನಿಗೆ ಮದ್ವೆ ಮಾಡ್ಸಕ್ ಯಾಕೆ ಕರ್ಕೊಂಡು ಹೋಗ್ತಿದ್ಯಾ ಈಗ?
ಅವನು
ಪುಟಿ, ಒಂದು ಗ್ಲಾಸ್ ನೀರು.
ಯಾವಾಗ್ಲೂ ಇದಾಯ್ತು.
ಪುಟಿ, ಚಾರ್ಜರ್ ತಮ್ಮ, ಹೋಗ್ ಬೇಗ, ಹೋಗ್ ಬೇಗ. ಫ್ಯಾನ್ ಹಾಕ್ ಪುಟಿ.
ಅವನು ನಂತರ ಎಲ್ಲ ಸೇವೆ ಮಾಡ್ಸ್ಕೊಂತಾನೆ. ಆದ್ರೆ ಅವನಿಗೆ ಮದ್ವೆ ಮಾಡ್ಬಿಟ್ರೆ ಅವ್ನ ಹೆಂಡತಿ ಎಲ್ಲ ಮಾಡ್ತಾಳೆ.
ಅದಕ್ಕೆ ಈಗ ಏನ್ ಮಾಡ್ಬೇಕು ಅನ್ಕೊಂಡಿದ್ಯಾ?
ಇಲ್ಲೇ ರೋಡಲ್ಲಿ ನಿಲ್ಲಿಸ್ತೀನಿ, ಅವಳ ಆಳು ಒಬ್ಳು ಕರ್ಕೊಂಡು ಹೋಗ್ತಾಳೆ.
ರೋಡಲ್ಲಿ ಯಾಕೆ ನಿಲ್ಲಿಸ್ತೀಯಾ? ಶುಭಸ್ಯ ಶೀಘ್ರಂ, ಅಲ್ಲಿ ಕರ್ಕೊಂಡು ಹೋಗು.
ಇದು ಫ್ಯೂಸ್ ನೆಟ್ವರ್ಕ್ ಅವರು ನಡೆಸ್ತಾ ಇರೋ ಹಿಂದೂ ವಧುವರರ ಅನ್ವೇಷಣಾ ಮೇಳ.
ಇಲ್ಲಿ ಸಾವಿರಾರು ವಧುವರರು ಅವರ ಅಪ್ಪ ಅಮ್ಮನ ಜೊತೆ ಒಂದೇ ಕಡೆ ಸೇರ್ತಾರೆ.
ಏಪ್ರಿಲ್ ಐದು ಮತ್ತೆ ಆರು ಮೈಸೂರಿನ ಜೆಕೆ ಗ್ರೌಂಡ್ ಆಡಿಟೋರಿಯಂ ಅಲ್ಲಿ, ಹಾಗೆ ಇಪ್ಪತ್ತಾರು ಮತ್ತೆ ಇಪ್ಪತ್ತೇಳು the Grand Castle Palace Ground, Bangalore ಇಲ್ಲಿ ನಡೀತಾ ಇದೆ.
ಇಲ್ಲಿ ಹುಡ್ಗ ಹುಡ್ಗಿರು ಎದುರು ಬದ್ರು ಕುತ್ಕೊಂಡು ಮಾತಾಡ್ಬೋದು. ಕರ್ನಾಟಕದ ಮೂಲೆ ಮೂಲೆಗಳಿಂದ ಇಲ್ಲಿ ವಧುವರರು ಬಂದಿರ್ತಾರೆ.
ಈಗಾಗಲೇ ಸಾವಿರಾರು ವಧುವರರು ತಮ್ಮ ಬಾಳ ಸಂಗಾತಿನ ಈ ಪ್ಲಾಟ್ಫಾರ್ಮ್ ಮೂಲಕ ಆಯ್ಕೆ ಮಾಡ್ಕೊಂಡಿದ್ದಾರೆ. ಇಲ್ಲಿ ಎಲ್ಲಾ ತರಹದ ಪ್ರೊಫೆಷನ್ ಅವರು ಬಂದಿರ್ತಾರೆ. ಒಂಥರ ಸ್ವಯಂವರ ಇದ್ದ ಹಾಗೆ. ಸೆಕೆಂಡ್ ಮ್ಯಾರೇಜ್ ಆಗೋರಿಗೆ ಸಪರೇಟ್ ವೇದಿಕೆ ಕೂಡ ಇರುತ್ತೆ. ಅಷ್ಟೇ ಅಲ್ಲದೆ ಮದ್ವೆಗೆ ಬೇಕಾಗಿರೋ invitation card, venue, jewellery, clothes, photoshoot, catering, honeymoon package ಎಲ್ಲ ಒಂದೇ ಕಡೆ ಸಿಗುತ್ತೆ.
ನೀನು ಸುಮ್ನೆ ಇವನನ್ನ ಕರ್ಕೊಂಡು ಅಲ್ಲಿಗೆ ಹೋಗು, ಅವಾಗ ನಿನ್ ಕಷ್ಟನೂ ತಪ್ಪತ್ತೆ, ಇವನಿಗೆ ಒಳ್ಳೆ ಹುಡುಗಿನೂ ಸಿಗ್ತಾಳೆ.